ಮೋಸ ದ್ರೋಹ ಮಾಡಿರ್ತಕ್ಕಂಥ ಯಾವುದು ಅದೇ ದಲಿತ ಸಮುದಾಯಗಳಿಗೆ ಮೋಸ ಮಾಡ್ತಾ ಇರ್ತಕ್ಕಂಥದ್ದು. ಹೇಗೆ ಮಾಡಿದ್ದಾರೆ? ಮಾನ್ಯ ಮಹೇಶ್ ಅಣ್ಣ ಮುನಿಸ್ವಾಮಿ ಅವರು ಹೇಳಿದ್ರು, ಮಂಜು ಅವರು ಹೇಳಿದ್ರು, S C P T S P ಹಣ ಯಾವುದೇ ಕಾರಣಕ್ಕೂ S C P T S P ಹಣವನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ನಾಡಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಂದು ಅಭ್ಯುದಯಕ್ಕೆ ರಾಜೀನಾಮೆ ಕೊಟ್ಟರು. ಯಾವ ಹಣ ಇದು? ಈ ನಾಡಿನಲ್ಲಿರ್ತಕ್ಕಂಥ ದಲಿತರ ಮಕ್ಕಳಿಗೆ ಅಭಿವೃದ್ಧಿ ಆಗ್ಬೇಕು, ಒಳ್ಳೆ ಶಿಕ್ಷಣ ಕೊಡಬೇಕು, ಅವರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಮತ್ತೊಂದು ಕಡೆ ದೋಚ್ತಾರೆ. ಎಲ್ಲೋಯ್ತು ಹಣ ಇದು? ಎಲ್ಲೋಯ್ತು ಅಂತ ಹೇಳಿದ್ರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪಕ್ಕದ ಆಂಧ್ರ ಪ್ರದೇಶಕ್ಕೆ ತಗೊಂಡೋಗಿ, ತೆಲಂಗಾಣ ತಗೊಂಡೋಗಿ ಅಲ್ಲಿ ಯಾವ ಕಂಪನಿಗಳು ಅಸ್ತಿತ್ವನೇ ಇರಲಿಲ್ಲ ಅಂತ ಕಂಪನಿಗಳೆಲ್ಲ ಅಕೌಂಟ್ ಓಪನ್ ಮಾಡಿ ನೂರ ಎಂಬತ್ತೇಳು ಕೋಟಿ ಅಲ್ಲಿಗೆ ಹಣ ವರ್ಗಾವಣೆ ಮಾಡ್ತಾರೆ. ಅಲ್ಲಿಂದ ಒಂಬೈನೂರು ಜನ ಅಕೌಂಟ್ ಅಕೌಂಟ್ಗಳು ಓಪನ್ ಮಾಡ್ತಾರೆ ಆ ತೆಲಂಗಾಣದಲ್ಲ. ಕರ್ನಾಟಕದಲ್ಲಿ ಮತ್ತು ಕರ್ನಾಟಕದಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ BJP ಗೆ ಅಂತೇಳಿ ತೆಲಂಗಾಣದಲ್ಲೂ ಸಹ Congress ಸರ್ಕಾರನೇ ಇದೆ. ಅಲ್ಲಿ ಹತ್ತಾರು ಕಂಪ್ನಿ ಅಕೌಂಟ್ ಓಪನ್ ಮಾಡಿ ದುಡ್ಡು ಜಮಾ ಆಗುತ್ತೆ. ಅಲ್ಲಿಂದ ಸುಮಾರು ಎಂಟುನೂರು ಒಂಬೈನೂರು ಅಕೌಂಟು ಓಪನ್ ಮಾಡಿ ಅಲ್ಲಿಗೆ ಹಣ ವರ್ಗಾವಣೆ ಮಾಡಿ ಅಲ್ಲಿಂದ ದುಡ್ಡು ಡ್ರಾ ಮಾಡಿ ಲೋಕಸಭಾ ಚುನಾವಣೆ ನಡೆಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ದುರುಪಯೋಗ ಮಾಡಿರ್ತಕ್ಕಂಥ, ಕೊಳ್ಳೆ ಹೊಡೆದಿರ್ತಕ್ಕಂಥದ್ದು. ಮೂರನೇದು ಮೂಡ ಬಗ್ಗೆ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಧರ್ಮಪತ್ನಿ ಹದಿನಾಲ್ಕು ನಿವೇಶನಗಳನ್ನ ಪಡೆದು ಅಕ್ರಮಕ್ಕೆ ಪಡೆದುಕೊಂಡಿದ್ದಾರೆ. ಅಷ್ಟಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ನಾವು ಮೂರ್ಖರಲ್ಲ. ಹದಿನಾಲ್ಕು ನಿವೇಶನಗಳನ್ನ ಯಾವ ಮೈಸೂರು ಭಾಗದ ಬಡವರಿಗೆ ಮೀಸಲು ಕೊಡಬೇಕಾಗಿತ್ತೋ, ದಕ್ಕಬೇಕಾಗಿತ್ತೋ, ಅದ್ರ ಜೊತೆಗೆ ಸಾವಿರಾರು ನಿವೇಶನಗಳನ್ನ ಇವತ್ತು ಲೂಟಿ ಹೊಡೆದಿರ್ತಕ್ಕಂಥದ್ದು ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿ ದೊಡ್ಡ ಹಗರಣ ಮೈಸೂರಿನ ಮೂಡ ಹಗರಣ. ಸೊ ಒಟ್ಟಾರೆಯಾಗಿ ಪ್ರಕರಣ ಏನ್ ನೋಡ್ತಾ ಇದ್ದೀರಿ, ಕಳೆದ ಹದಿನಾರು ತಿಂಗಳಲ್ಲಿ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಅಹಿಂದ ಹೆಸರು ಹೇಳ್ಕೊಂಡು ಬಂದಿದೆ. ಅದೇ ಅಹಿಂದ ಸಮುದಾಯಗಳಿಗೆ ಇವತ್ತು ಮೋಸ ಮಾಡಿರ್ತಕ್ಕಂಥದ್ದು. ಪಾಪ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಶಿವಮೊಗ್ಗದಲ್ಲಿ ಲೆಕ್ಕಾಧಿಕಾರಿ, ಒಬ್ಬ ದಲಿತ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇಂಥ ದೊಡ್ಡ ಹಗರಣ ಆಗಿದೆ, ನನ್ನ ತಲೆ ಮೇಲೆ ಹಾಕಕ್ ಹೊರಟಿದ್ದಾರೆ Congress ಸರ್ಕಾರದವರು ಅಂತೇಳಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಆತ್ಮಹತ್ಯೆ ಮಾಡ್ಕೊಂಡ ನಂತರದಲ್ಲೇ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಮೊನ್ನೆ ದಿನ ಯಾದಗಿರಿನಲ್ಲಿ ಪಿ ಎಸ್ ಐ ಒಬ್ಬ ದಲಿತ ಸಮುದಾಯದವ್ರು ಯಾಕೆ ತೀರ್ಕೊಂಡು, ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ? ಆಡಳಿತ ಪಕ್ಷದ ಯಾದಗಿರಿಯ ಶಾಸಕ ಏನಿದ್ದಾನೆ, Congress ಶಾಸಕ, ಬಲವಂತ ಮಾಡಿ ನಲ್ವತ್ತು ಲಕ್ಷ ರೂಪಾಯಿ ಹಣ ವಸೂಲಿ ಮಾಡಿ ಯಾವಾಗ ಅವನ್ ಕೆಲ್ಸನೂ ಆಗ್ಲಿಲ್ಲ, ಪಾಪ ಸಾಲ ಸೋಲ ಮಾಡ್ಕೊಂಡಿದ್ದ. ಇವತ್ತು ಹಣವನ್ನು ಕೂಡ ಹಿಂದಿರುಗಿಸೋಕೆ ಸಾಧ್ಯ ಆಗ್ದೇನೆ ಆ ಒಬ್ಬ ಪಿ ಎಸ್ ಐ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇದು ನಿಜವಾಗ್ಲೂ ಕೂಡ ದಲಿತರ ಬಗ್ಗೆ, ಹಿಂದುಳಿದ ವರ್ಗಗಳ ಬಗ್ಗೆ ಕಾಳಜಿ ಇದ್ದಂತ ಸಿದ್ದರಾಮಯ್ಯನವರೇ ಆಗಿದ್ದಿದ್ರೆ, ಯಾವ ಸಿದ್ದರಾಮಯ್ಯನವರ ಕಾಳಜಿ ಅಧಿಕಾರಕ್ಕೆ ಬರುವ ಮುನ್ನ ಇತ್ತು ಅಹಿಂದ ಬಗ್ಗೆ, ಆ ಕಾಳಜಿ ಇವತ್ತು ಉಳ್ಕೊಂಡಿಲ್ಲ. ಇವತ್ತು ಸಮಾಜವಾದಿ ಮುಖವಾಡವನ್ನ ಹೊತ್ತದಂತ ಸಿದ್ದರಾಮಯ್ಯನವರ ಮುಖವಾಡ ಇವತ್ತು ಸಂಪೂರ್ಣವಾಗಿ ಕಳಚಿ ಬಿದ್ದಿರ್ತಕ್ಕಂಥದ್ದು. ಚುನಾವಣೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪಾಗ್ತಾರೆ, ಚುನಾವಣೆ ಬಂದಾಗ BJP ಅಂದ್ರೆ ಬಾಬಾ ಸಾಹೇಬ್ ಸಂವಿಧಾನ ವಿರೋಧಿಗಳು ಅಂತ ಹೇಳ್ತಾರೆ. ತಮಗೆ ಗೊತ್ತಿರ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರನ್ನ ಎರಡು ಬಾರಿ ಲೋಕಸಭಾ ಚುನಾವಣೆ ಸೋಲ್ಸಿದ್ದು ಇದೇ Congress ಪಕ್ಷದವರು. ಅಷ್ಟೇ ಅಲ್ಲ, ಅಂಬೇಡ್ಕರ್ ಬಗ್ಗೆ ಎಷ್ಟು ಅವ್ರಿಗೆ ಆಕ್ರೋಶ ಇತ್ತು ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ತೀರ್ಕೊಂಡಂತ ಸಂದರ್ಭದಲ್ಲಿ ಆರಡಿ ಮೂರಡಿ ಜಾಗನೂ ಕೊಡ್ಲಿಲ್ಲ ಡೆಲ್ಲಿನಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡ್ತಕ್ಕಂಥ ಯಾವುದೇ ಯೋಗ್ಯತೆ, ನೈತಿಕತೆ ಉಳಿಸ್ಕೊಂಡಿಲ್ಲ. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಚಪ್ಪಳ ಬೇಡ ನನಗೆ, ಏನು ದುರಂತ ನಮ್ಮ ರಾಜ್ಯದ್ದು ಅಂತ ಹೇಳಿದ್ರೆ, ನಾನು ಮತ್ತೊಮ್ಮೆ ಹೇಳ್ತೀನಿ, ಚುನಾವಣೆ ಇಲ್ಲ ಇವತ್ತು. ದುರಂತ ಏನಪ್ಪಾ ಅಂತ ಹೇಳಿದ್ರೆ, Congress ಪಕ್ಷದವರು ಒಂದು ಸುಳ್ಳನ್ನ ನೂರು ಬಾರಿ ಹೇಳಿ ಅದೇ ಸತ್ಯ ಅಂತೇಳಿ ಅದನ್ನ ಮಾಡೋದ್ರಲ್ಲಿ ನಿಸ್ಸೀಮರಿದ್ದಾರೆ. ಎರಡನೇದು ನಮ್ಮಿಂದನೂ ತಪ್ಪಾಗಿದೆ. ನಾವು ಕೂಡ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ದಲಿತ ಸಮುದಾಯಗಳಿಗೆ ಹತ್ರ ಹೋಗ್ತಕ್ಕಂಥ ಕೆಲಸ ಆಗ್ಬೇಕಾಗಿತ್ತು, ಅದರಲ್ಲೂ ಕೂಡ ನಾವು ವಿಫಲರಾಗಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಮಾಡೋಣ. ಆದ್ರೆ ಇವತ್ತು ನಾವು ಧ್ವನಿ ಎತ್ತಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ನಾಡಿನಲ್ಲಿರ್ತಕ್ಕಂಥ ದೀನ ದಲಿತರು, ಪರಿಷ್ಠ ಜಾತಿ ಪರಿಷ್ಠ ಪಂಗಡಕ್ಕೆ ಏನು ಅನ್ಯಾಯ ಮಾಡಿದ್ದಾರೆ, ದ್ರೋಹ ಮಾಡಿದ್ದಾರೆ, ಹಣ ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಲೂಟಿ ಮಾಡಿದ್ದಾರೆ, ಅಂತ ಸಮುದಾಯಗಳಿಗೆ ಹಣವನ್ನು ವಾಪಸ್ ತರಬೇಕು, ಆ ಅಭಿವೃದ್ಧಿಗೆ ವಾಪಸ್ ಹಣ ಹೋಗ್ಬೇಕು. ಜೊತೆಲಿ ಯಾರು ತಪ್ಪಿತಸ್ಥರಿದ್ದಾರೆ, ಮುಖ್ಯಮಂತ್ರಿಗಳು ಇರ್ಲಿ ಯಾವರೇ ಇರ್ಲಿ, ಇವತ್ತು ಅವ್ರಿಗೆ ಸರಿಯಾದಂತ ಶಿಕ್ಷೆ ಆಗ್ಲೇಬೇಕು. ಆಗ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಮ ದಲಿತರಿಗೆ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಒಂದು ರೂಪಾಯಿ ಕೂಡ ಹೊಡೆಯೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಲ್ಲ, ಅವಾಗ ಮಾತ್ರ ಬುದ್ಧಿ ಬರ್ತದೆ, ಇವ್ರು ಶಿಕ್ಷೆ ಸಿಕ್ಕಾಗ ಮಾತ್ರ ಬುದ್ಧಿ ಬರ್ತಕ್ಕಂಥದ್ದು. ಹಾಗಾಗಿನೇ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ನಾನು ಈ ಹೋರಾಟವನ್ನ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು. ನಾನು ನಿಮ್ಮ ಎಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ವಿನಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ನಿಮ್ಮ ಧ್ವನಿಯಾಗಿ ನಾವು ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ನೀವು ಯಾವಾಗ ಧ್ವನಿ ಎತ್ತಲಿಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳು ಸಂಘಟನೆಗಳು ಯಾವಾಗ ಧ್ವನಿ ಎತ್ತಲಿಲ್ಲ, ಅನಿವಾರ್ಯವಾಗಿ ಇಲ್ಲಪ್ಪ ಪಾಪ ಅವ್ರು ಮುಗ್ಧರಿದ್ದಾರೆ, ಆದ್ರೆ ಅವ್ರಿಗೆ ಅನ್ಯಾಯ ಆಗ್ಬಾರ್ದು, ನಾವೊಂದು ವಿರೋಧ ಪಕ್ಷವಾಗಿ ನಾವು BJP ಇರಲಿ JDS ಇರಲಿ ನಮಗೆ ದೇವ್ರು ಮೆಚ್ಚೋದಿಲ್ಲ ಅಂತ ಅನ್ಯಾಯವನ್ನ ನೋಡ್ತಾ ಕೂತ್ಕೊಂಡ್ರೆ ಅಂತೇಳಿ ನಾವು ಹೋರಾಟವನ್ನ ಕೈಗೆತ್ಕೊಂಡಿರ್ತಕ್ಕಂಥದ್ದು. ಈ ಹೋರಾಟಕ್ಕೆ ತಮ್ಮ ಬೆಂಬಲ ಸಂಪೂರ್ಣ ಇರಬೇಕು. ಹತ್ತನೇ ತಾರೀಕು ನಾಡಿದ್ದು ಶನಿವಾರ ಮೈಸೂರಿನಲ್ಲಿ ಬೆಳಗ್ಗೆ ಹತ್ತುವರೆಗೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಅಲ್ಲಿ ಅಲ್ಲಿ ದೊಡ್ಡ ಸಂಖ್ಯೆಯಲ್ಲೆಲ್ಲ ಇವತ್ತು ಈ ಸರ್ಕಾರ ಸರ್ಕಾರದ ವಿರುದ್ಧ ಏನು ಆಕ್ರೋಶ ಪಡಿಸಿದ್ದಾರೆ, ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ದಾರೆ. ಹಾಗಾಗಿ ಅವತ್ತು ತಾವು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು, ನಮಗೆ ಶಕ್ತಿಯನ್ನು ತುಂಬಬೇಕು. ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ, ನಾವು ದೇವ್ರ ಮೆಚ್ಚೋ ರೀತಿಯಲ್ಲಿ ನಮ್ಮ ಇವತ್ತು ದಲಿತ ಸಮುದಾಯಗಳ ಪರವಾಗಿ ಇವತ್ತು ಕೂಡ ಧ್ವನಿ ಎತ್ತಿದ್ದೇವೆ, ಮುಂದೂ ಕೂಡ ಧ್ವನಿ ಎತ್ತೇವೆ. ನಿಮ್ಮ ಜೊತೆಯಲ್ಲಿ ನಾವು ಹೆಗಲಿಗೆ ಹೆಗಲು ಕೊಟ್ಟು ದುಡಿತೇವೆ ಅನ್ನೋ ಭರವಸೆನ ಕೊಡ್ತಾ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ವಂದನೆ. ಯಾವಂದ್ರೆ ನಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ ದಲಿತ ಮುಖಂಡ ಇರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಬಂದರೆ ಅವರು ಕೂಡ ಸ್ವಾಗತ ಕೊಡ್ತಾರೆ. ಎಲ್ಲ ಬೆಂಬಲ ಕೊಡಿಯಪ್ಪ ದಯವಿಟ್ಟು.
ಎಲ್ಲ ಎಲ್ಲ ಸಮುದಾಯಗಳಿಗೆ.